ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂದ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐ ಜಗದಂಬ ಮದಂಬ ಕದಂಬ ವನಪ್ರಿಯವಾಸಿನಿ ಹಾಸರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ ಮಧು ಮಧುರೇ ಮಧು ಕೈಟಭ ಭಂಜಿನಿ ಕೈಟಭ ಭಂಜಿನಿ ರಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐರಣ ದುರ್ಮದ ಶತ್ರುವಧೋದಿತ ದುರ್ಧರ ನಿರ್ಜರ ಶಕ್ತಿಭೃತೆ ಚತುರ ವಿಚಾರ ಧುರೀಣ ಮಹಾಶಿವ ಧೂತಕೃತ ಪ್ರಮಥಾಧಿಪತೆ ದುರಿತ ದುರೀಹ ದುರಾಶಯ ದುರ್ಮದ ದಾನವ ದೂತ ಕೃತಾಂತಮತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐ ನಿಜ ಹುಂಕೃತಿ ಮಾತ್ರ ನಿರಾಕೃತ ಧೂಮ್ರ ವಿಲೋಚನ ಧೂಮ್ರಶತೆ ಸಮರ ವಿಶೋಷಿತ ಶೋಣಿತ ಬೀಜ ಸಮುದ್ಭವ ಶೋ.
ಹದಿನೆಂಟನೇ ವರ್ಷದ ಚಾಮುಂಡೇಶ್ವರಿಯ ಹಬ್ಬದ ಪ್ರಯುಕ್ತ ತುಂಬ ಗ್ರ್ಯಾಂಡಾಗಿ ಈ ಭಾಗದಲ್ಲಿ ಆಚರಣೆ ಮಾಡುವಂಥ ಒಂದು ಪದ್ಧತಿಯನ್ನು, ಸಂಪ್ರದಾಯವನ್ನು ಇಟ್ಕೊಂಡಿದ್ದಾರೆ.
ಮೈಸೂರಿನ ಮತ್ತು ವಿಶೇಷವಾಗಿ ಚಾಮುಂಡೇಶ್ವರಿ ಕ್ಷೇತ್ರದ ಜನರಿಗೆ ನಿನ್ನೆನೇ ಚಾಮುಂಡೇಶ್ವರಿಯ ಒಂದು ವರ್ಧಂತಿಯ ಉತ್ಸವದಿಂದು ಬೆಟ್ಟದ ಮೇಲೆ ತುಂಬ ವಿಜೃಂಭಣೆಯ ಮೆರವಣಿಗೆ ಕೂಡ ಆಗಿದೆ. ಜನರಿಗೆ, ಸಮಸ್ತ ಜನರಿಗೆ ಚಾಮುಂಡೇಶ್ವರಿಯ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು, ಜನರಿಗೆ ಅಭಿವೃದ್ಧಿಯನ್ನು ಕೊಟ್ಟು, ತಾಳ್ಮೆ ಮತ್ತು ನೆಮ್ಮದಿಯನ್ನು ಕೊಟ್ಟು ಹಾರೈಸಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಅದರಲ್ಲೂ ಈ ಕುಟುಂಬ ಪ್ರತಿ ವರ್ಷ ವಿಜೃಂಭಣೆಯಿಂದ ಮೂರು ದಿನಗಳ ಕಾಲ ಆಚರಣೆ ಮಾಡ್ತಾರೆ ಸರ್. ಆಮೇಲೆ ಅನ್ನ ಸಂತರ್ಪಣೆ ಆಗಿರ್ಬೋದು, ಈ ಥರ ವಿಶೇಷವಾದ ಕಾರ್ಯಕ್ರಮಗಳು ಮಾಡ್ತಾರೆ.
ಹೌದು, ಯಾವುದೇ ಕೆಲಸ ತಗೊಂಡ್ರು ವಿಶೇಷವಾಗಿ ತುಂಬ ಶ್ರೇಷ್ಠವಾದಂಥ ಕೆಲಸ ಯಾವುದಾದ್ರೂ ಇದ್ದರೆ ಅದು ದಾಸೋಹದ ಒಂದು ಕೆಲಸ. ಕುಟುಂಬದ ಎಲ್ಲ ಸದಸ್ಯರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
Thank you.
Thank you.
ಇದು ಕೊನೆಯ ಆಷಾಢ ಶುಕ್ರವಾರದ ನಮ್ಮ ರಾಧಿಕಾ ಅವರು ಹದಿನೇಳು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಆದರೆ ಕರೀತಾನೇ ಇದ್ದರು, ನಾನು ಬಂದಿರಲಿಲ್ಲ. ಇದು ಫಸ್ಟ್ ಟೈಮ್ ಬಂದಿರೋದು. ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಆ ತಾಯಿ ಅವರ ಫ್ಯಾಮಿಲಿಗೆ, ಅವರ ಅಮ್ಮ, ಅವರ ಅಕ್ಕ ತಂಗಿಯಂದಿರು ಮತ್ತು ರಾಧಾ ಅವರು, ಎಲ್ಲರೂ ಇಡೀ ಫ್ಯಾಮಿಲಿ ಏನಿದೆಯೋ ಎಲ್ಲ ಸೇರಿ ವಿಜೃಂಭಣೆಯಿಂದ ಕಡೆ ಕೊನೆ ಶುಕ್ರವಾರ ಆಷಾಢ ಶುಕ್ರವಾರ ಮಾಡ್ತಾಯಿದ್ದಾರೆ. ಹಾಗೆ ಇನ್ನೂ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಅವ್ರಿಗೆಲ್ಲ ನಾವು ಬಾಗಿನ ಕೊಡಬೇಕು ಅಂತ ಹೇಳಿದಾಗ ಇಷ್ಟೆಲ್ಲ ಮಾಡ್ತಾಯಿದ್ದೀರ ಅಂತ ಹೇಳಿ ನೀವು ಬರಲೇಬೇಕು ಅಂದರು. ನನಗೀಗಾಗಲೇ ಬರೋಕ್ಕಾಗ್ತಿರ್ಲಿಲ್ಲ. ಫೋನ್ ಮಾಡಿದ್ರು, ನಾನು ನೋಡೋಣ ಒಂದು ವರ್ಷವೂ ಹೋಗಿಲ್ವಲ್ಲ ಅಂತೇಳಿ ಬಂದಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಆಯಸ್ಸು ಆರೋಗ್ಯ ಆ ತಾಯಿ ಚಾಮುಂಡೇಶ್ವರಿ ಕೊಡಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ಆರ್ಥಿಕವಾಗಿ ನಮ್ಮ ಈಗ ಪೌರ ಕಾರ್ಮಿಕರಿಗೆ ಏನು ಐದು ಜನ ಕೊಟ್ಟಿದ್ದಾರೋ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ರಿಗೂ ಸಹಾಯ ಮಾಡಿ ಎಲ್ರಿಗೂ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಆ ತಾಯಿ ಚಾಮುಂಡೇಶ್ವರಿ ಅವರ ಇಡೀ ಕುಟುಂಬಕ್ಕೆ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೀನಿ.
ಸ್ಟಾರ್ಟ್ ಮಾಡಿ ಫಸ್ಟಿಂದ ಸ್ಟಾರ್ಟ್ ಮಾಡಲಾ? ನಮಸ್ತೆ, ನಾನು ಋತಿಕ್ ಗೌಡ. ಒಂದು ಸ್ಟೋರಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ಕುಟುಂಬಕ್ಕೆ ಅನ್ನ ಸಂತರ್ಪಣೆ ಮಾಡೋದಂದರೆ ತುಂಬ ಇಷ್ಟ ಇರುತ್ತಂತೆ. ಅವರು ಹಿಂಗೆ ಅನ್ನ ಸಂತರ್ಪಣೆ ಮಾಡ್ತಿರ್ಬೇಕಾದ್ರೆ ಒಂದು ಎಲ್ಲ ಊಟ ಮಾಡ್ತಿರ್ಬೇಕಾದ್ರೆ ಮೇಲ್ಗಡೆ ಒಂದು ಹದ್ದು ಹಾವನ್ನ ತಗೋಗ್ತಿರ್ಬೇಕಾದ್ರೆ ಹಾವಿಂದ ಒಂದೆರಡು ತೊಟ್ಟು ವಿಷ ಅನ್ನ ಸಂತರ್ಪಣೆ ಆ ಪಾತ್ರೆ ಒಳಗೆ ಬಿದ್ದೋಗುತ್ತಂತೆ. ಬಿದ್ದಾಗ ಊಟ ಮಾಡಿ ಕೆಲವರು ಜನ ಸತ್ತೋಗ್ತಾರೆ. ಆ ಅದರಿಂದ ರಾಜ, ಆ ಊರಿನ ರಾಜ ಅನ್ನ ಸಂತರ್ಪಣೆ ಮಾಡೋಂಗಿಲ್ಲ ಅಂತ ಹೇಳಿ ನಿಲ್ಲಿಸಿರ್ತಾರೆ. ನಿಲ್ಲಿಸ್ದಂಗೆ ನಿಲ್ಲಿಸ್ತಿರಂಗೆ ಅವ್ರಿಗೆ ಅನ್ನ ಸಂತರ್ಪಣೆ ಮಾಡ್ತಿರೋದೇ ಅವ್ರಿಗೆ ಇಷ್ಟ ಆಗಿರುತ್ತೆ. ಅವ್ರಿಗೆ ಆವಾಗ ಏನು ಹಿಂಗಾಗೋಗ್ತಲ್ಲ, ನಾವು ಒಳ್ಳೇದು ಮಾಡೋಕೆ ಹೋಗಿ ಈ ಥರ ಆಗೋಗ್ತು ಅಂತ ಒಂದು ಬೇಜಾರಾಗುತ್ತೆ. ಅದಾದಮೇಲೆ ಈ ವಿಷಯನ ಚಿತ್ರಗುಪ್ತರು ದೇವ್ರಿಗೋಗಿ ಕೇಳ್ತಾರಂತೆ, ಶ ಸ್ವಾಮಿ ನಾವು ಈ ಪಾಪದ ಲೆಕ್ಕ ಬರಿಬೇಕಲ್ಲ, ಯಾರ ಹೆಸ್ರಲ್ಲಿ ಬರೆಯೋದು ಹಂಗೆ ಕೇಳಿದಾಗ, ಅನ್ನ ಸಂತರ್ಪಣೆ ಮಾಡ್ತಿದ್ರಲ್ಲ ಅವ್ರ ಹೆಸ್ರಲ್ಲಿ ಬರೆಯೋದ ಅಂತ. ಇಲ್ಲ ಅವರು ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಕೆ ಹೋಗ್ತೀರ, ಅವ್ರ ಹೆಸ್ರಲ್ಲಿ ಹೆಂಗೆ ಬರೆಯೋದು? ಇಲ್ಲ ಅದೇ ಹೆಸ್ರಲ್ಲಿ ಬರೆಯೋದ? ಅದೇ ಅದು ಊಟ ಮಾಡೋಕ್ಕೇನೋ ತಗೋ ಹೋಗ್ತಿದೆ, ಆದರೆ ಅದೇ ಹೆಸ್ರಲ್ಲಿ ಹೆಂಗಪ್ಪ ಬರೀತೆ, ಬೇಡ. ಇನ್ನೊಂದು ಸ್ವಾಮಿ ಯಾವ ಹೆಸ್ರಲ್ಲಿ ಬರೆಯೋದ? ಇಲ್ಲ ಇಲ್ಲ ಬೇಡ, ಅದು ಆವೇ ಜೀವಕ್ಕೋಸ್ಕರ ಒದ್ದಾಡ್ತಿದೆ, ಅದು ಬೇಡ, ತಪ್ಪಾಗುತ್ತೆ. ಸರಿ ಇನ್ಯಾರ ಹೆಸ್ರಲ್ಲಿ ಬರೆಯೋದು? ಆಗ ಸರಿ ಲೆಕ್ಕನ ಹಂಗೆ ಸೈಡ್ಗೆ ಇಟ್ಟಿರು ಅಂತ ಹೇಳಿದಂತೆ. ಹಂಗೆ ಒಂದು ಕೆಲವು ದಿನ ಕಳೆಯುತ್ತೆ. ಅವರು ಮತ್ತೆ ಕುಟುಂಬದವ್ರು ಹೋಗಿ ರಾಜನ ಹತ್ರ ಪರ್ಮಿಷನ್ ಕೇಳ್ಕೊಂಡು ಅನ್ನ ಸಂತರ್ಪಣೆ ಮಾಡೋಕ್ಕೆ ಮತ್ತೆ ಶುರು ಮಾಡ್ತಾರೆ. ಶುರು ಮಾಡಿದಾಗ ಇಬ್ಬರು ಅನಾಥರು ವಯಸ್ಸಾದವರು ತುಂಬ ದಿನದಿಂದ ಊಟ ಮಾಡದೆ ಅಲ್ಲಿ ಆ ಸ್ಥಳಕ್ಕೆ ಬರ್ತಾರಂತೆ, ಆ ಊರಿಗೆ. ಆ ಊರಿಗೆ ಬಂದಂಥ ಸಂದರ್ಭದಲ್ಲಿ ಊರಲ್ಲಿ ನಾಲ್ಕು ಜನ ಕೂತ್ಕೊಂಡು ಮಾತಾಡೋರು ಇರ್ತಾರಂತೆ. ಅವ್ರಿಗೆ ಅಣ್ಣ ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರಂತಲ್ಲ ಎಲ್ಲಿ ಅಂತ ಕೇಳಿದಾಗ, ಕನ ಅವರು ಯಾರಿಗೂ ಸಹಾಯನೂ ಮಾಡಲ್ಲ, ಮಾಡೋರ್ಗೂ ಬಿಡಲ್ಲ. ನಾನು ಇದರಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾರು ನಾಲ್ಕು ಜನ ಯಾರಿಗೋ ಸಹಾಯ ಮಾಡ್ತಿದ್ರೋ ಒಳ್ಳೇದು ಮಾಡ್ತಿರೋ ಅಂದರೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ, ದಯವಿಟ್ಟು ಅವ್ರಿಗೆ ತೊಂದರೆ ಅಂತೂ ಕೊಡೋಕೆ ಹೋಗ್ಬೇಡಿ. Thank you.